ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ Radhashree. ಈ ಒಂದು ವಿಡಿಯೋದಲ್ಲಿ ನಾವು ಸಿಂಹ ಲಗ್ನಕ್ಕೆ, ಸಿಂಹ ಲಗ್ನದವರಿಗೆ ಹೇಗಿದೆ ಅಂತ ನೋಡೋಣ. ರಾಹುಕೇತು ಬದಲಾವಣೆ, ನೀವು ಇಂಡಿಯಾದಲ್ಲಿರಿ ಅಥವಾ ಫಾರಿನಲ್ಲಿರಿ, ಎಲ್ಲೇ ಇರಿ, ರಿಸಲ್ಟ್ ದಶಾಭುಕ್ತಿ ಅಂತರ್ಭುಕ್ತಿಗಳ ಪ್ರಕಾರನೇ ಬರುತ್ತೆ. ಹಾಗೆ ಮಾನಸಿಕ ಪರಿಸ್ಥಿತಿ, ಲೈಕ್ ಫಸ್ಟೇ ಸಿಂಹ ರಾಶಿಯವರಿಗೆ ಅಷ್ಟಮ ಸಾಡೆಸತಿ ಅದೊಂದು ಹೆದರಿಕೆ ಇಟ್ಟಿರ್ತಾರೆ ನಿಮ್ಗೆ. ನಿಮ್ಮ ದಶಾಭುಕ್ತಿಗಳು ಚೆನ್ನಾಗಿದ್ರೆ ಅಷ್ಟೊಂದು ಪ್ರಾಬ್ಲಮ್ ಬರೋದಿಲ್ಲ. So don't worry. ದಶಾಭುಕ್ತಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೇನೆ ಪ್ರಾಬ್ಲಮ್ಸ್ ಹೆಚ್ಚಾಗುತ್ತೆ. ಬಟ್ ಆದ್ರೂ ಟ್ರಾನ್ಸಿಟ್ ಅಲ್ಲಿ ಕೆಲವೊಂದು ಗ್ರಹಗಳು ಮೂವ್ ಆಗುವಾಗ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. Because we are all born some karmas, past ಜನ್ಮ ಕರ್ಮ, ಪ್ರೆಸೆಂಟ್ ಜನ್ಮ ಕರ್ಮ, ಹಾಗೆ ನಮ್ಮ ಪೂರ್ವಿಕರು ಮಾಡಿರುವಂತಹ ಕರ್ಮ, ಎಸ್ಪೆಷಲಿ ನಮ್ಮ ತಂದೆ ಅಥವಾ ನಿಮ್ಮ ತಂದೆಯರು ಮಾಡುವಂತಹ ಕರ್ಮಗಳು ಮಕ್ಕಳಿಗೆ ಹೋಗುತ್ತೆ. ಅದರಲ್ಲೂ ಫಸ್ಟ್ ಬೇಬಿಗೆ ಹೈಲಿ ಇಂಪ್ಯಾಕ್ಟ್ ಆಗುತ್ತೆ. So be careful. ಮಕ್ಕಳಿಗೆ ತಾನೇ ಹೋಗ್ಲಿ ಬಿಡಿ, ನಾವಿರಲ್ವಲ್ಲ, ನಾವು ನೋಡಲ್ವಲ್ಲ ಅಂದ್ರೆ ಅದು ಅಗೇನ್ ನೆಕ್ಸ್ಟ್ ಜನ್ಮಕ್ಕೆ ಆ್ಯಡ್ ಆಗುತ್ತೆ. ಫೈನ್. ರಾಹುಕೇತು ಬದಲಾವಣೆ 18 ತಿಂಗಳು ಸಿಂಹ ಲಗ್ನದವ್ರಿಗೆ ಹೇಗಿದೆ ಅಂತ ನೋಡೋಣ. ಅವತ್ತಿನ ಒಂದು ಗ್ರಹಗಳು ಎಲ್ಲೆಲ್ಲಿರುತ್ತೆ ಅಂತ ನಾನಿಲ್ಲಿ ನಿಮ್ಗೆ ಬರೀತೀನಿ. ರಾಹು ಹಾಗೆ ಮೇನ್ ಪ್ಲಾನೆಟ್ ಶನಿ ಗ್ರಹರು ಕೂಡ ಇಲ್ಲೇ ಇರೋದ್ರಿಂದ ಇವರುಗಳನ್ನ ನಾನು ತಗೊಂಡಿದ್ದೀನಿ, ಜಸ್ಟ್ ಸ್ಕ್ರೀನ್ ಅಲ್ಲಿ ತಗೊಂಡಿದ್ದೀನಿ. ನಾವು ಶನಿ ಗ್ರಹರ ಬಗ್ಗೆ ಇಲ್ಲಿ ಮಾತಾಡ್ತಾ ಇಲ್ಲ. ಹಾಗಾಗಿ ಫೈನ್. ನೀವೇನಾದ್ರು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ನ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಿಮಗೋಸ್ಕರ ನಾನು ಚಾರ್ಟ್ ಎಲ್ಲ ಹಾಕಿ ಸ್ಕ್ರೀನ್ ಮೇಲೆ ಕ್ಲಾಸಲ್ಲಿ ಪಾಠ ಮಾಡೋ ಥರ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಲ್ವಾ. ಸ್ವಲ್ಪ ನನಗೂ ಸ್ವಲ್ಪ ರೆಸ್ಪೆಕ್ಟ್ ಅಥವಾ ಪ್ರೀತಿನ ತೋರಿಸಿ. So thank you so much. ಒಂದಷ್ಟು ಜನ ಖಂಡಿತ ನೀವು ಹೇಳಿದ್ದಾಯ್ತು ಈ ತರ ಎಲ್ಲ ಹೇಳ್ತೀರಾ, ಕೆಲವರು ಫೋನ್ ಮಾಡಿ ಹೇಳ್ತೀರಾ, ಕೆಲವರು ಮೆಸೇಜ್ ಹಾಕ್ತೀರಾ. So thank you. Channel ನೋಡೋರು ಎಲ್ಲಾರ್ಗೂ ನಾನು ಒಳ್ಳೇದ್ ಮಾಡ್ತೀನಿ ಅಥವಾ ಎಲ್ಲಾರ್ಗೂ ನನ್ನಿಂದ ಒಳ್ಳೇದಾಗ್ಬೇಕು, ಡೆಫಿನೆಟ್ಲಿ ಸಾಧ್ಯ ಇಲ್ಲ. Because ನಿಮ್ಮ ಜಾತಕದಲ್ಲಿ ಗುರು ಚೆನ್ನಾಗಿದ್ರೆ ಮಾತ್ರ ನಾನು ಕನೆಕ್ಟ್ ಆಗ್ತೀನಿ, ಇಲ್ಲ ಅಂದ್ರೆ ನಾನು ಕನೆಕ್ಟ್ ಆಗೋದಿಲ್ಲ. ಹಾಗಾಗಿ ಎನಿವೆ thanks to all, ಯಾರ್ಯಾರು ವೀಕ್ಷಣೆ ಮಾಡ್ತೀರಾ ಎಲ್ಲಾರ್ಗು thank you. Chart ಹಾಕೋದು ವೆರಿ ಸಿಂಪಲ್, ಹಾಗೆ ನಿಮ್ಗೆ ಹೇಳಿದ್ರೆ ಊಹಾಪೋಹ ಆಗುತ್ತೆ. ಬಟ್ ಇಲ್ಲಿ ನಿಮ್ಗೆ ಪ್ರೂಫ್ ಸಮೇತ ಎಕ್ಸ್ಪ್ಲೈನ್ ಮಾಡಿದಾಗ ಕಲಿತಾ ಇರೋರ್ಗು ಯಾರಿಗಾದ್ರೂ ಅಥವಾ ಜ್ಯೋತಿಷದ ಬಗ್ಗೆ ಒಂದ್ ಸ್ವಲ್ಪ ಜ್ಞಾನ ಇರೋರ್ಗೆ, ಅವ್ರೇನಾದ್ರೂ ಅವ್ರಿರೋ ಪ್ಲೇಸ್ಗಳಲ್ಲಿ ಅಸ್ಟ್ರಾಲಜರ್ಸ್ನ ಮೀಟ್ ಆದಾಗ ಅವ್ರು ನಿಜ ಹೇಳ್ತಾ ಇದಾರಾ ಸುಳ್ಳು ಹೇಳ್ತಾ ಇದಾರಾ, ಅವ್ರಿಗೆ ಅರ್ಥ ಆಗುತ್ತೆ ಅನ್ನೋ ಉದ್ದೇಶಕ್ಕಷ್ಟೇನೆ ಸ್ಕ್ರೀನ್ ಶೇರ್ ಮಾಡಿ ಎಕ್ಸ್ಪ್ಲೈನ್ ಮಾಡೋದು. ಫೈನ್, ಬನ್ನಿ ತಡ ಮಾಡದೆ ಸಿಂಹ ಲಗ್ನಕ್ಕೆ ಹೋಗೋಣ. 18/5/2025ರಿಂದ ಡಿಸೆಂಬರ್ 5, 26.
ಸೊ ಈಗ ಸಿಂಹ ಲಗ್ನಕ್ಕೆ ನಾವು ತಗೊಳ್ಳೋಣ. ರಾಶಿ ಪ್ರಕಾರ ಮನಸ್ಸು ಹೇಗಿರುತ್ತೆ ತಗೊಳ್ಳಿ. ಸೊ ನಾನಿಲ್ಲಿ ಲಗ್ನಕ್ಕೆ ಇಂಪಾರ್ಟೆಂಟ್ ಕೊಡೋದ್ರಿಂದ ಹೆಚ್ಚು ಲಗ್ನದಲ್ಲೇ ತಗೊಂತೀನಿ. Fine, clear? S. ಈಗ ಸೆವೆಂತ್ ಹೌಸ್ ಅಲ್ಲಿ ರಾಹು ಇದೆ. ಫಸ್ಟ್ ನಾವು ರಾಹು ಪಾಯಿಂಟ್ಸ್ ನ ತಗೊಳ್ಳೋಣ, ಅದಾದ್ಮೇಲೆ ಕೇತು ಪಾಯಿಂಟ್ಸ್ ನ ತಗೊಳ್ಳೋಣ. ನಂಬರ್ 1 ಏನಪ್ಪಾ ಅಂತ ಹೇಳಿದ್ರೆ, ಒಂದು ಸೆಲೆಬ್ರೇಷನ್ ಅಂತೂ ನಡೆಯುತ್ತೆ ಮನೇಲಿ. ಯಾವ ಸೆಲೆಬ್ರೇಷನ್? ಸೊ ಪ್ರಾಪರ್ಟಿ ಪರ್ಚೇಸ್ ಮಾಡಬಹುದು, ಅಥವಾ ಗೃಹ ಪ್ರವೇಶ ಆಗಬಹುದು, ಅಥವಾ ಮ್ಯಾರೇಜ್, ಅಥವಾ ಒಂದು ಫಾರ್ಮ್ ಹೌಸ್ ತಗೊಳ್ಳೋದಾಗಿರ್ಬೋದು, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಸ್ಟಾರ್ಟ್ಅಪ್ ಆಗಿರಬಹುದು, ಅಥವಾ ನೀವೇನಾದ್ರೂ IAS, IPS ಈ ತರ ಸೆಕ್ಟರ್ ಅಲ್ಲಿ ಎಕ್ಸಾಮ್ಸ್ ಇದ್ರೆ, ಸೊ ಈ ವರ್ಷ ನಿಮಗೆ ನಿಮ್ಮ ಜಾತಕದಲ್ಲಿದ್ರೆ ಮಾತ್ರ ಇಲ್ಲಿ ಟ್ರಾನ್ಸಿಟ್ ನಿಮ್ಗೆ ಡಬಲ್ ಸಪೋರ್ಟ್ ಮಾಡ್ತಾ ಇದೆ. ಎಸ್, ವೆರಿ ಗುಡ್ ಅಂತಾನೆ ಹೇಳ್ಬೋದು. ಸೆಲೆಬ್ರೇಷನ್ ಅಂತೂ ಹೆವಿ. ಸೊ ಈ ವರ್ಷ ಸೆಲೆಬ್ರೇಷನ್ ಇದೆ. ಒಂದು ಫಾರಿನ್ ಟ್ರಿಪ್ ಆದ್ರೂ ತಗೊಳ್ಳಿ, ಅದು ಫಾರಿನ್ ಟ್ರಿಪ್ ಅಥವಾ ಈಗ ಹೇಳಿರುವಂತಹ ಸೆಕ್ಟರ್ಸ್ ಇದೆಲ್ಲ ಹೊರತುಪಡಿಸಿ ಇಷ್ಟೇನಾ ಬೇರೆ ಇಲ್ವಾ ಅಂದ್ರೆ, ಕೋರ್ಟ್ ಕೇಸ್ ಏನಾದ್ರೂ ಇಷ್ಟು ವರ್ಷ ನೀವು ಸ್ಟ್ರಗಲಿಂಗ್ ಮಾಡ್ತಾ ಇದ್ರೆ, ನ್ಯಾಯ ನಿಮ್ ಕಡೆ ಇದ್ರೆ ಡೆಫಿನೆಟ್ಲಿ ಈ ವರ್ಷ ನಿಮ್ಗೆ ಅಂದ್ರೆ ಈ 18 ತಿಂಗಳಲ್ಲಿ ವಿನಿಂಗ್ ಸೊ ಮೂಮೆಂಟ್ ಅಂತ ಬರುತ್ತೆ. Totally celebration, any kind of celebration, ಪುಟ್ಟದಿಂದ ಹಿಡಿದು ದೊಡ್ಡದವರೆಗೂ. ಸೊ ಒಬ್ರಿಗೆ 10 ಲಕ್ಷ ಬಂದ್ರೆ ಅದೇ ದೊಡ್ಡ ಸೆಲೆಬ್ರೇಷನ್ ಆಗುತ್ತೆ, ಒಬ್ರಿಗೆ 1 ಲಕ್ಷ ಬಂದ್ರೂ ಅದು ದೊಡ್ಡ ಸೆಲೆಬ್ರೇಷನ್. ಯಾರ್ದು ಜ್ಯುವೆಲರಿ ಪ್ಲೆಡ್ಜ್ ಮಾಡಿದ್ರೆ ಡೆಫಿನೆಟ್ಲಿ ವಾಪಸ್ ಬರುತ್ತೆ ನಿಮ್ಗೆ. ಅಥವಾ ಯಾರಿಗಾದ್ರೂ ಹಣ ಕೊಟ್ಟಿದ್ರೆ ಈ ಪೀರಿಯಡ್ ಆಫ್ ಟೈಮಲ್ಲಿ ನೀವು ಅವ್ರನ್ನ ಬಾಯ್ ಬಿಟ್ಟು ಕೇಳಿ ವಸೂಲಿ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ನೀವು ನ್ಯಾಯಯುತವಾಗಿ ಕೊಟ್ಟಿದ್ರೆ ಬರುತ್ತೆ. 10% 20% ಬಡ್ಡಿ ಕೊಟ್ಟಿದ್ರೆ ದಯವಿಟ್ಟು ಕೇಳ್ಬೇಡಿ. ಫೈನ್, ಕ್ಲಿಯರಾ? ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ fulfilment of desires. So definitely ಈ ವರ್ಷ ನಿಮ್ಗೆ ತುಂಬಾನೇ ರಾಹುವಿನ ವಿಚಾರವಾಗಿ, ಆ ಕಡೆ ಶನಿ ವಿಚಾರವಾಗಿ ಸಮಸ್ಯೆ ಇದೆ, ಈ ಕಡೆ ರಾಹು ವಿಚಾರವಾಗಿ ತುಂಬಾ ಪ್ಲಸ್ ಇದೆ. ಸೊ ಅದಕ್ಕೇನೆ ಹೇಳೋದು, ಎಲ್ಲಾರ್ಗು ಎಲ್ಲಾ ವರ್ಷ ಎಲ್ಲಾ ತಿಂಗಳು ಪ್ಲಸ್ ಇರಲ್ಲ, ಮೈನಸ್ ಇರಲ್ಲ ಅಂತ ಹೇಳಿ. ಸೊ ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ. ಈ ಕಡೆ 11th house ಅಲ್ಲಿ ಬೇರೆ ಜುಪಿಟರ್ ಬರೋದ್ರಿಂದ 11th house destroyed ಆಗುತ್ತೆ ಅಷ್ಟೇನೆ, ಬಟ್ ಆಸ್ಪೆಕ್ಟ್ ಇದೆಯಲ್ಲ, ಸೊ ಅದು ತುಂಬಾನೇ ಫೇವರಬಲ್ ಆಗುತ್ತೆ. ಸೊ ಒಂದು ಲಕ್ಸುರಿ ಪ್ರಾಪರ್ಟಿ ಅಥವಾ luxury vehicle either India or out of state or out of countries purchase ಮಾಡೋದು ತೋರಿಸ್ತಾ ಇದೆ. ಹಾಗೆ ವಿದ್ಯಾರ್ಥಿಗಳು ಯಾರಾದರೂ ಇದ್ರೆ ಸೊ ಹೊರಗಡೆ ಹೋಗಿ ಅಥವಾ ಹೆಚ್ಚು ಒಳ್ಳೆ ಪರ್ಸೆಂಟೇಜ್ ಇರುವಂತಹ ಕಾಲೇಜ್ ಅಥವಾ ನಿಮ್ಮ ಡ್ರೀಮ್ ಕಮ್ ಟ್ರೂ ಕಾಲೇಜಲ್ಲಿ ಓದುವ ಸಾಧ್ಯತೆ ತೋರಿಸ್ತಾ ಇದೆ. ಇನ್ನು ಜಾಬ್ ವಿಚಾರಕ್ಕೆ ಬಂದ್ರೆ, ಸೊ ಒಂದಷ್ಟು ಜನಕ್ಕೆ ಜಾಬ್ ಇಲ್ಲ, ಬಟ್ ಇವರುಗಳಿಗೆ ಜಾಬ್ ವಿಚಾರದಲ್ಲಿ ಸೊ ಸ್ಟ್ರಗಲ್ ಇದ್ದೇ ಇರುತ್ತೆ. ದಶಾಭುಕ್ತಿ ಚೆನ್ನಾಗಿದ್ರೆ ನೀವು ಅಂದ್ಕೊಂಡಿದ್ದ ಜಾಬ್ ಲೇಟ್ ಆದ್ರೂ ಪರವಾಗಿಲ್ಲ, ನೀವು ಅಂದ್ಕೊಂಡಿರೋ ಜಾಬ್ನ ರೀಚ್ ಮಾಡ್ತೀರಾ. So actually very good. Next ಅದನ್ನ ಹೊರತುಪಡಿಸಿ ಫಾರಿನ್ ಟ್ರಾವೆಲ್ ಅಂತೂ ಫಿಕ್ಸ್ ಇದೆ. ಸೊ ಈ 1.5 ಇಯರ್ ಅಲ್ಲಿ ಫಾರಿನ್ಗೆ ಹೋಗಿ ಟ್ರಾವೆಲ್ ಇದೆ, ಅಥವಾ ಒಂದು ಔಟ್ ಆಫ್ ಸ್ಟೇಟ್ ಅಥವಾ ಔಟ್ ಆಫ್ ಕಂಟ್ರಿಗೆ ಸೊ ಎಂಜಾಯ್ಮೆಂಟ್ ಅಥವಾ ಹ್ಯಾಪಿನೆಸ್ಗೋಸ್ಕರನೇ ಹೋಗುವಂತಹ ಟ್ರಾವೆಲ್ ಇದು. ಇದು ಸ್ಪಿರಿಚುಯಾಲಿಟಿ ವಿಚಾರವಾಗಲ್ಲ, enjoyment and happiness with friends so ಹೋಗುವಂತಹ ಸಾಧ್ಯತೆ, ಅಥವಾ ನಿಮ್ಮ ಸ್ಪೌಸ್ ಸೊ ಪರ್ಸನಲ್ ಲೈಫ್ ವಿಚಾರವಾಗಿನೇ ತುಂಬಾ ತೋರಿಸ್ತಾ ಇದೆ. ನೆಕ್ಸ್ಟ್ ನಿಮ್ಮ ಜುಪಿಟರ್ ಕೂಡ ಸೆವೆಂತ್ ಹೌಸ್ ಮೇಲೆ ಆಸ್ಪೆಕ್ಟ್ ಹಾಕಿರೋದ್ರಿಂದ ಯಾರ್ಯಾರಿಗೆ ಮದುವೆ ಆಗಿರ್ಲಿಲ್ಲ ಇಷ್ಟು ವರ್ಷ, ಸೊ ತುಂಬಾ ಡಿಲೇ ಡಿಲೇ ಅಥವಾ ಮ್ಯಾಚಿಂಗ್ ಸೆಟ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಸೊ ಮ್ಯಾರೇಜ್ ಹೈಲಿ ತೋರಿಸ್ತಾ ಇದೆ. ಅದಕ್ಕೆ ಫಸ್ಟ್ ಪಾಯಿಂಟ್ ಏನ್ ಬಂತು? Celebration, any kind of celebration ಅಲ್ವಾ? Marriage also part of the celebration. So marriage ತುಂಬಾ ಜನಕ್ಕೆ ಮ್ಯಾರೇಜ್ ಯಾರ್ಯಾರಿಗೂ ಆಗ್ಲಿಲ್ವೋ ಮ್ಯಾರೇಜ್ ಆಗೋ ಸಾಧ್ಯತೆ ಹೈಲಿ ತೋರಿಸ್ತಾ ಇದೆ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ. ಸೊ ಹಾಗೆ ಅದನ್ನ ಹೊರತುಪಡಿಸಿ ಮಗುಗೆ, ಮಕ್ಕಳಿಗೆ ಅಥವಾ ಮಕ್ಕಳ ವಿದ್ಯಾಭ್ಯಾಸ ಅಥವಾ ಕಿಡ್ಸ್ ವಿಚಾರದಲ್ಲಿ ಸೊ ನಿಮ್ಗೊಂದು ಹ್ಯಾಪಿನೆಸ್, that's what. ನಿಮ್ಮ ಮಗು ಓದದೇ ಇರಬಹುದು, ಈ ಬಾರಿ ಚೆನ್ನಾಗಿ ಓದಿ ಈ 1.5 ಇಯರ್ ಅಲ್ಲಿ ತುಂಬಾ ನೇಮ್ ಫೇಮ್ ಬರಬಹುದು, ಅಥವಾ ಮಕ್ಕಳಿಂದ ನಿಮ್ಗೆ ತುಂಬಾನೇ ಖುಷಿ ಅಥವಾ ತುಂಬಾ ನೇಮ್ ಫೇಮ್ ಬರುವಂತಹ ಸಾಧ್ಯತೆ ಹೈಲಿ ತೋರಿಸ್ತಾ ಇದೆ. ಮಕ್ಕಳಿಗೆ ಪ್ಲಾನ್ ಮಾಡ್ತಾ ಇರೋರಿಗೆ, ಫಸ್ಟ್ ಬೇಬಿಗೆ ಪ್ಲಾನ್ ಮಾಡ್ತಾ ಇರೋರಿಗೆ ಅಂಡ್ ಸೆಕೆಂಡ್ ಬೇಬಿಗೆ ಪ್ಲಾನ್ ಮಾಡ್ತಾ ಇರೋರಿಗೆ ಇಬ್ರಿಗೂ ತುಂಬಾ ಫೇವರಬಲ್ ಆಗಿದೆ. ಸೊ ಈ ಪೀರಿಯಡ್ ಆಫ್ ಟೈಮ್ ಸೊ ಹೆಲ್ದಿಯಾಗಿ ಬೇಬಿ ಗ್ರೋತ್ ಆಗುತ್ತೆ. ನೆಕ್ಸ್ಟ್ ಆರೋಗ್ಯದ ವಿಚಾರವಾಗಿ ಬರೋದಾದ್ರೆ ನೋಡಿ, ಇಷ್ಟೊಂದು ಪ್ಲಸ್ ಆಯ್ತಲ್ವಾ, ಮೈನಸ್ ಆಮೇಲೆ ಬರ್ತೀನಿ. ಆರೋಗ್ಯ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಕಿರಿಕಿರಿ ಅಥವಾ ಸ್ವಲ್ಪ ಅನ್ಕಂಫರ್ಟಬಲ್ ಅಷ್ಟೇ ಇದೆ, ಅದರ್ವೈಸ್ ಭಯ ಪಡುವಂತಹ ಅವಶ್ಯಕತೆ ಇಲ್ಲ, ಆಕ್ಚುಲಿ ಚೆನ್ನಾಗಿದೆ. ನೆಕ್ಸ್ಟ್ ನಿಮ್ಮ ಮಕ್ಕಳು ಯಾರಾದರೂ ರಿಸರ್ಚ್ ಪೀರಿಯಡ್ ಅಲ್ಲಿ ಇದ್ರೆ ಅಥವಾ ಲೈಕ್ ಸೈಂಟಿಸ್ಟ್ಗಳಾಗಿರ್ಬಹುದು, ರಿಸರ್ಚ್ ಓರಿಯೆಂಟೆಡ್ ರಿಲೇಟೆಡ್ ಅಥವಾ ಸೊ ಡೆಪ್ತ್ ನ್ಯಾವಿ ರಿಲೇಟೆಡ್ ಏನಾದರೂ ಇದ್ರೆ ಸೊ ಡೆಫಿನೆಟ್ಲಿ ತುಂಬಾನೇ ಚೆನ್ನಾಗಿದೆ. ಒಂದು ನೇಮು ಫೇಮು, ಒಂದು ಫ್ಲಾಗ್ ಅಂತ ಏನು ಹೇಳ್ತೀವಿ, ಒಂದು ಪತಾಕೆ ಅಥವಾ ಅವ್ರ ಹೆಸರು ರಿಜಿಸ್ಟರ್ ಆಗೋದು ಸೊ ತೋರಿಸ್ತಾ ಇದೆ. ಅಂಡ್ ಸಿಂಹ ಲಗ್ನದವ್ರಿಗೆ ನೆಕ್ಸ್ಟ್ ಬಂದು ಗೌರ್ಮೆಂಟ್ ಸೆಕ್ಟರ್ ಅಲ್ಲಿ ಯಾರಾದ್ರೂ ಇದ್ರೆ ಪ್ರಮೋಷನ್ ತೋರಿಸ್ತಾ ಇದೆ. ಒಂದಷ್ಟು ಜನಕ್ಕೆ ಜಾಬ್ ಇರಲ್ಲ, ಒಂದಷ್ಟು ಜನಕ್ಕೆ ಟಾಪಲ್ಲಿ ಹೋಗಿರ್ತಾರೆ. ಸೊ ಈ ತರ ಪ್ರಮೋಷನ್ಸ್ ತೋರಿಸ್ತಾ ಇದೆ. ಸೊ ಹಾಗಾಗಿ ಸೊ ವೆರಿ ಗುಡ್ ಟೈಮ್ ಅಂತಾನೆ ಹೇಳಬಹುದು. ನೆಕ್ಸ್ಟ್ ನಿಮ್ಮ ಸ್ಪೌಸ್ಗೆ, ನೀವು ಮದ್ವೆ ಆಗಿದ್ರೆ ಮಾತ್ರ ನಿಮ್ಮ ಹೆಂಡತಿ ಅಥವಾ ಗಂಡನಿಗೆ ಅಧಿಕವಾದಂತಹ ಲಾಭ ತೋರಿಸ್ತಾ ಇದೆ. ಆದರೆ ಆ ಲಾಭ ಕೇವಲ ಕ್ಷಣಿಕ, ಜಸ್ಟ್ ಹೀಗೆ ಬರುತ್ತೆ ಹೀಗೆ ಹೋಗುತ್ತೆ. ಬಟ್ ಬಂದಾಗ ನೀವು ಪ್ಲಾನ್ ಮಾಡ್ಕೊಳ್ಳಿ, ಸೊ ಹೇಗ್ ಮಾಡ್ಕೋಬೇಕು ಅಂತ. ನೆಕ್ಸ್ಟ್ ಮೀಡಿಯಾ ರಿಲೇಟೆಡ್ ಯಾರಾದ್ರೂ ಇದ್ದೀರಾ, all kind of media, small ಮೀಡಿಯಾದಿಂದ ಹಿಡಿದು ಬಿಗ್ ಮೀಡಿಯಾ ತನಕ ಮೀಡಿಯಾ ರಿಲೇಟೆಡ್ ಯಾರಾದ್ರೂ ಇದ್ದೀರಾ ಅಂದ್ರೆ ಡೆಫಿನೆಟ್ಲಿ ವೆರಿ ಗುಡ್ ಟೈಮ್ ಅಂತಾನೆ ಹೇಳಬಹುದು. ತುಂಬಾನೇ ಚೆನ್ನಾಗಿದೆ. Including sports, any kind of sports, international or national, anything. Actually first time ಯಾರಾದ್ರೂ ಸೊ ಡೆಬ್ಯೂ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗಳಿಗೆ ಚೆನ್ನಾಗಿದೆ. ಸ್ಪೋರ್ಟ್ಸ್ ಅಲ್ಲಾಗಿರ್ಬಹುದು ಅಥವಾ ಮೀಡಿಯಾ ಮೂವೀಸ್ ಡಿಪಾರ್ಟ್ಮೆಂಟ್ ಅಲ್ಲಾಗಿರ್ಬಹುದು, ಆರ್ ನೀವೇನಾದ್ರೂ ಲೈಕ್ ಸ್ಟುಡಿಯೋಸ್ ಓಪನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರು, ರಾಹು is the ಕಾರಕ ಫಾರ್ ಸೊ ಫೋಟೋಗ್ರಫಿ ಅಲ್ವಾ, ಸ್ಟುಡಿಯೋಸ್ ಓಪನ್ ಮಾಡ್ತಾ ಇದ್ದೀರಾ. ಆದ್ರೆ ಏನಾದ್ರು ಬಿಗ್ ಆಗಿ ಈವೆಂಟ್ ಆರ್ಗನೈಸೇಷನ್ ಕೋರ್ಸ್ಗಳಾಗಿರ್ಬಹುದು ಅಥವಾ ಇದ್ರ ರಿಲೇಟೆಡ್ ನೀವೇನಾದ್ರು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಟೀಚಿಂಗ್ಗೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಆಕ್ಚುಲಿ ಚೆನ್ನಾಗಿದೆ. ಇದನ್ನ ಹೊರತುಪಡಿಸಿ ಯಾರಾದ್ರೂ ಟ್ರಾವೆಲಿಂಗ್ಸ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲೂ ಚೆನ್ನಾಗಿದ್ರೆ ಇಲ್ಲಿ ಡಬಲ್ ಧಮಾಕ. ಸೊ ಆಕ್ಚುಲಿ ರಾಹು ವಿಚಾರವಾಗಿ ತುಂಬಾನೇ ಚೆನ್ನಾಗಿದೆ. ನೆಕ್ಸ್ಟ್, ನಿಮ್ಮ ಅಣ್ಣನಿಗೆ, ಯಾರ್ಯಾರು ಸಿಂಹ ಲಗ್ನದವರಿದ್ದೀರಲ್ವಾ, ನಿಮ್ಮ ಅಣ್ಣ ಅಥವಾ ಅಕ್ಕ, ಸೊ ಇವರುಗಳಿಗೆ ಅತಿಯಾದ ಹಣ ಬರುವ ಸಾಧ್ಯತೆ ಹೈಲಿ ತೋರಿಸ್ತಾ ಇದೆ. ಯಾವ ಕಡೆಯಿಂದ ಹಣ ಬರುತ್ತೆ? ಆಲ್ರೆಡಿ ಇನ್ವೆಸ್ಟ್ ಮಾಡಿರ್ತಾರೆ ಅಥವಾ ಜಾಬ್ ಅಲ್ಲಿ ಇರ್ತಾರೆ ಅಥವಾ ಬಿಸ್ನೆಸ್ ಅಲ್ಲಿ ಇರ್ತಾರೆ. So some blockages money relief ಆಗೋದು ತೋರಿಸ್ತಾ ಇದೆ. ನಿಮ್ಮ ಒಟ್ಟಿಗೆ ಇದ್ದಾಗ ಹೈಲಿ ಇಂಪ್ಯಾಕ್ಟ್ ಆಗುತ್ತೆ ಜಾತಕ. ಸೊ ಅವ್ರೊಂದ್ ಕಡೆ ನೀವೊಂದ್ ಕಡೆ ಇದ್ದಾಗ ಕಡಿಮೆ ಇಂಪ್ಯಾಕ್ಟ್ ಆಗುತ್ತೆ, ಬಟ್ ಇಂಪ್ಯಾಕ್ಟ್ ಹಾಗೆ ಆಗುತ್ತೆ. ಸೊ ಹಾಗಾಗಿ ಅವರುಗಳಿಗೆ ಲಾಭ ಇದೆ. ಅದಾದ ನಂತರ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ತುಂಬಾ ಟಾಪ್ ಲೆವೆಲ್ ಅಲ್ಲಿ, ಲೈಕ್ ರಿಚ್ ಟೈಮ್ ಅಂತ ಹೇಳ್ತೀವಲ್ವಾ, ಪ್ರತಿ ಒಬ್ಬರಿಗೂ ಗ್ರಾಫ್ ಮೇಲೆ ಕೆಳಗೆ ಹೋಗೇ ಹೋಗುತ್ತೆ. ಸೊ ರಿಚ್ ಟೈಮ್ ಅಂತ ಏನ್ ಹೇಳ್ತೀವಿ, celebration, that's what. Name, fame, ego ಕೂಡ ಹಾಗೆ ಬರುತ್ತೆ. ನೇಮು, ಫೇಮು, ಈಗೋ, ಹ್ಯಾಪಿನೆಸ್ ಎಲ್ಲವೂ ಬರುತ್ತೆ. ಸೊ ಹಾಗಾಗಿ ರಾಹು ವಿಚಾರವಾಗಿ ಸಿಂಹ ಲಗ್ನದವರಿಗೆ ವೆರಿ ಗುಡ್. ರಾಹುಗೂ ಸೂರ್ಯನ್ಗೂ ಆಗೋದಿಲ್ವಲ್ಲ, ಗ್ರಹಣ ತರ ಬರುತ್ತೆ. ಎಸ್, ಇದೇ ಪಾಯಿಂಟ್ ಹೇಳ್ತಾ ಇರೋದು. ರಾಹು ಏನ್ ಮಾಡ್ತಾನೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೊ ಹೆವಿ ಕೊಡ್ತಾನೆ. ಆದ್ರೆ ಬಿ ಕೇರ್ಫುಲ್. ಒಂದೇ ಒಂದು ಮೈನಸ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ ರಿಲೇಶನ್ಶಿಪ್ಸ್ ಅಲ್ಲಿ, ಸೊ ನಿಮ್ಮ ಸ್ಪೌಸ್ ಆಗಿರಬಹುದು, ನೀವುಗಳಾಗಿರಬಹುದು, ಸೊ ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ. ಸಮ್ ಅನ್ವಾಂಟೆಡ್ ಕನೆಕ್ಷನ್ಸ್ ಬರುವಂತಹ ಸಾಧ್ಯತೆ ಇದೆ. ಅದನ್ನ ನೀವು ಹೇಗೆ ತಗೋತೀರಾ ಅನ್ನೋದು ನಿಮ್ಮ ವೈಯಕ್ತಿಕ ಜಾತಕಗಳಿಗೆ ಸಂಬಂಧಪಟ್ಟ ಹಾಗೆ ಆ ಒಂದು ಪಾಯಿಂಟ್ ಅಲ್ಲಿ. ಸೊ ಅದೇ ಹೇಳ್ತಾರೆ, ತುಂಬಾ ಹ್ಯಾಪಿ ಮೂಮೆಂಟ್ ಅಲ್ಲಿ ಇರೋವಾಗ ಸೊ ಮಿಸ್ಟೇಕ್ಸ್ ಎಲ್ಲಿಂದ ಆಗುತ್ತೆ ಅಂತ ನಿಮ್ಗೆ ಗೊತ್ತು. So be careful and be careful in social media. ಅದು ಯಾವಾಗ್ಲೂ ಕೇರ್ಫುಲ್ಲೇ, ಬಟ್ ಈ ಬಾರಿ ನಿಮಗಳಿಗೆ ಅದು ಸ್ವಲ್ಪ ಹೈಲೈಟ್ ಆಗುತ್ತೆ. ನೆಕ್ಸ್ಟ್ ಕೇತು ವಿಚಾರಕ್ಕೆ ಬರೋಣ. ಸೊ ಕೇತು ಲಗ್ನದಲ್ಲೇ ಕೇತು, ಹಾಗಾಗಿ ಒಂದು ಸ್ಮಾಲ್ ಸರ್ಜರಿ ಅಥವಾ ಒಂದು ಪೆಟ್, ಒಂದು cut, body cuttings, any kind of small to big, depending on your ದಶ. ಎಂಟನೇ ಮನೆ ದಶ ನಡೀತಾ ಇದ್ರೆ ಸ್ವಲ್ಪ ಅಲರ್ಟ್ ಆಗಿರಿ, ಸ್ವಲ್ಪ ದೊಡ್ಡದಾಗಿ ಘಟನೆ ಆಗುತ್ತೆ. ಅದರ್ವೈಸ್ ಒಂದು small cuttings or infections or surgeries or dental issues ಏನಾದರೂ ಆಗಿರಬಹುದು. ಒಟ್ಟಿನಲ್ಲಿ ಬಾಡಿಲಿ ಒಂದು ಕಟ್ ಆಗಲೇಬೇಕು. That is the rule of Ketu. You will be see heavy ಹಣ ಬಂದಾಗ ಏನಾಗುತ್ತೆ, ಅನ್ವಾಂಟೆಡ್ ಆಗಿ ತಿನ್ನೋದು ಅಥವಾ ಡ್ರಿಂಕ್ಸ್ ಮಾಡೋದು, ಏನಾಗುತ್ತೆ, ಗಮನ ಅಷ್ಟು ಹೆಲ್ತ್ ಮೇಲೆ ಕೊಡೋದಿಲ್ಲ ಅಲ್ವಾ, ಹಾಗಾಗಿ ಹೆಲ್ತ್ ಇಶ್ಯೂಸ್ ಬರುತ್ತೆ. ಸೊ ಅದು ನಿಮ್ಮ ಲಗ್ನದ ಡಿಗ್ರಿ ಮೇಲೆ ಹೋಗಿ, 30 ಡಿಗ್ರಿ ಲಗ್ನ, ಸೊ ಕೇತು ನಿಮ್ ಲಗ್ನಕ್ಕೆ ಎಷ್ಟೆಷ್ಟು ಹತ್ರ ಡಿಗ್ರಿ ಬರ್ತಾ ಇರ್ತಾನೋ ವಿತಿನ್ 5 ಡಿಗ್ರಿ ಅಲ್ಲಿ ಸಮಸ್ಯೆ ಕೊಡುತ್ತೆ. ಎಂಟೈರ್ 1.5 ವರ್ಷನೂ ಸಮಸ್ಯೆ ಕೊಡೋದಿಲ್ಲ. ಆ ಪೀರಿಯಡ್ ಅಲ್ಲಿ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಕೇತು ನಿಮ್ಮ ಒಂದು ಫಿಫ್ತ್ ಹೌಸ್ ಮೇಲೆ ಕೂಡ ಆಸ್ಪೆಕ್ಟ್ ಆಗ್ತಾ ಇದೆ. ಅಗೇನ್ ಜುಪಿಟರ್ ಕೂಡ ಅಲ್ಲಿಂದ ಆಸ್ಪೆಕ್ಟ್ ಆಗ್ತಾ ಇದ್ದಾರೆ. ಅದಕ್ಕೆ ಹೇಳಿದ್ದು ಮಕ್ಕಳು ತುಂಬಾ ಚೆನ್ನಾಗಿ ಓದಕ್ಕೆ ಶುರು ಮಾಡ್ತಾರೆ. ಅಥವಾ ಹೆಣ್ಣು ಮಕ್ಳು ಯಾರಾದ್ರೂ ನಿಮ್ಮ ಮನೇಲಿ ಇದ್ರೆ, ಒಂದು 18 to 25 age ಅಲ್ಲಿ ಇದ್ರೆ ಡೆಫಿನೆಟ್ಲಿ ಸ್ಪಿರಿಚುಯಾಲಿಟಿ ಕಡೆ ಗಮನ ಹೆಚ್ಚು ಬರುತ್ತೆ. ಅಥವಾ ನಿಮ್ಮ ಮನೆ ದೇವರು, ಕುಲದೇವರು, ಇಷ್ಟ ದೇವರ ಪೂಜೆ ಪುನಸ್ಕಾರಗಳಲ್ಲಿ ತೊಡಗುತ್ತಾರೆ. ಸೊ ಹಾಗಾಗಿ ತುಂಬಾನೇ ಹ್ಯಾಪಿ ಅಲ್ವಾ ನಿಮಗೆ ಮನೇಲಿ ನಿಮ್ಮ ಮಕ್ಕಳು ಸೊ ಒಂದು ಸ್ಪಿರಿಚುವಾಲಿಟಿ ಕಡೆ ಬರೋದು ಈ ಜನ್ರೇಷನ್. ಸೊ ಆ್ಯಕ್ಚುಲಿ ಅದು ತುಂಬಾನೇ ಚೆನ್ನಾಗಿದೆ. ಸೊ ಹಾಗೆ ಅದನ್ನು ಹೊರತುಪಡಿಸಿ ಕೇತು ನಿಮಗೆ ಸೊ 9ನೇ ಮನೆ ಮೇಲೆ ಕೂಡ ಆಸ್ಪೆಕ್ಟ್ ಆಗ್ತಾ ಇರೋದ್ರಿಂದ ಇಲ್ಲೆಲ್ಲ ಹಣ ಬರುತ್ತೆ, ಇಲ್ಲೊಂದು ಸ್ವಲ್ಪ ಏನೋ ಲೈಕ್ ಕಟಿಂಗ್ಸ್ ತೋರಿಸುತ್ತೆ, ಇದಾದ್ಮೇಲೆ ಒಂದಷ್ಟು ಹರಕೆಗಳಿರುತ್ತೆ. ಸೊ ಡೆಫಿನೆಟ್ಲಿ ಈ ವರ್ಷ ಹರಕೆಗಳನ್ನ ತೀರಿಸುವ ಸಾಧ್ಯತೆ ಹೈಲಿ ತೋರಿಸ್ತಾ ಇದೆ. ಅದು ಸೊ ಬಲಿ ಕೊಡುವ ದೇವತೆಗಳಿಗೆ ಅಥವಾ ದೇವರಿಗೆ ಏನಿಷ್ಟು ಹಿಂದೆ ನೀವು ಯಾವಾಗ್ಲೂ ಹರಕೆ ಹೊತ್ಕೊಂಡಿರ್ತೀರಾ, ಈ ಸೆಲೆಬ್ರೇಷನ್ಗೆ ಕಾರಣ ಹರಕೆ ಕೂಡ ಇರುತ್ತೆ. ಸೊ ಹಾಗಾಗಿ ಅದನ್ನ ಈ ವರ್ಷ ನೀವು ಈಡೇರಿಸ್ತೀರಾ. ಸೊ ಹಾಗಾಗಿ ಇದಿಷ್ಟು ವಿಚಾರಗಳು. ಆಕ್ಚುಲಿ ರಾಹುಕೇತು ವಿಚಾರವಾಗಿ ಸಿಂಹ ಲಗ್ನದವರಿಗೆ ಅಷ್ಟೊಂದು ಬ್ಯಾಡ್ ಇಲ್ಲ. ನಿಮಗೆ ಬ್ಯಾಡ್ ಇರೋದು ಸ್ಯಾಟ್ರನ್ ವಿಚಾರವಾಗಿ. ಅದು ನಿಮ್ಮ ವೈಯಕ್ತಿಕ ಜಾತಕ ಚೆನ್ನಾಗಿದ್ರೆ ಅದು ಕೂಡ ಡಿಗ್ರಿ ವೈಸ್ ಫಸ್ಟೇ 2.5 years Saturn, so slow moving planet. So ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ, otherwise no issues. But be careful. ಈ ಇವೆಂಟ್ ಎಕ್ಸಾಕ್ಟ್ ಆಗಿ ಯಾವಾಗ ನಡೆಯುತ್ತೆ ಮೇಡಮ್? 1.5 ವರ್ಷ ಅಂತ ಹೇಳ್ಬಿಟ್ಬಿಟ್ಟಿದ್ದೀರಾ. ಸೊ ಯಾವಾಗ ನಡೆಯುತ್ತೆ? ಅದಕ್ಕೆ ಹೇಳಿದ್ದು ನಿಮ್ಮ ಲಗ್ನ 30 ಡಿಗ್ರಿ, ನಿಮ್ಮ ಲಗ್ನ ಎಷ್ಟು ಡಿಗ್ರಿ ಇದೆ? ಫಾರ್ ಎಕ್ಸಾಂಪಲ್ ಯಾರ್ದೋ ಲಗ್ನ 10 ಡಿಗ್ರಿ ಇರುತ್ತೆ ಅಂತ ಇಟ್ಕೊಳ್ಳಿ, ಸಿಂಹ ಲಗ್ನ 10 ಡಿಗ್ರಿ. ಸೊ ಕೇತು ಈ ಕಡೆಯಿಂದ 5 ಡಿಗ್ರಿ ಬರುತ್ತಲ್ವಾ, ಸೊ ಅವಾಗಿಂದಾನೇ ಶುರು ಆಗುತ್ತೆ. ಸೊ ಎಕ್ಸಿಟ್ 5 ಡಿಗ್ರಿ ಆಗೋವರೆಗೂ ಶುರುವಾಗುತ್ತೆ. ಅಂದ್ರೆ ಇಲ್ಲಿಂದ ಶುರುವಾಗಿ ಇಲ್ಲಿ ಸೊ ನಿಮ್ಮ ಡಿಗ್ರಿ ಹತ್ರ ಬರೋವರೆಗೂ ಈವೆಂಟ್ಸು ನಡೆಯುತ್ತೆ. ಅದೊಂದು 8 ಮಂತ್ ಇರುತ್ತೆ, ಆ ಪೀರಿಯಡ್ ಆಫ್ ಟೈಮಲ್ಲೇ ನಡೆಯುತ್ತೆ. ಅಂಡ್ ಟ್ರಾನ್ಸಿಟ್ ಆ ಮಂತಲ್ಲಿ ಏನ್ ಟ್ರಾನ್ಸಿಟ್ ಇರುತ್ತೆ ಅದ್ರ ಮೇಲೆ ಹೋಗುತ್ತೆ. ಇದು ಗೋಚಾರ ಫಲ. ವೈಯಕ್ತಿಕ ಜಾತಕ ಬೇರೆ ಇರುತ್ತೆ. ವೈಯಕ್ತಿಕ ಜಾತಕದಲ್ಲಿ D1, D9, D10. So pending ಕರ್ಮ ಕ್ಲಿಯರ್ ಮಾಡ್ಕೊಳ್ಳೋಕೆ ನಾವು ಇಷ್ಟು ಗಮನಿಸ್ಬೇಕು. ಅಂಡ್ ಟ್ರಾನ್ಸಿಟ್ ಅದಕ್ಕೆ ಹೆಲ್ಪ್ ಮಾಡ್ಬೇಕು. ಹಾಗಾಗಿ ಅಂಡ್ ಈ ವರ್ಷ ಒಂದು ವಿಭಿನ್ನವಾಗಿರುತ್ತೆ ಆಕ್ಚುಲಿ ನಿಮ್ಗೆ. ಸೊ ನೆಕ್ಸ್ಟ್ 26ವರೆಗೂ, ಡಿಸೆಂಬರ್ವರೆಗೂ. ಸೊ ಟೋಟಲಿ ಪ್ರತಿ ಬಾರಿ ಬ್ಯಾಡ್ ಮೂಮೆಂಟ್ನ ಕೇಳಿ ಕೇಳಿ ಬೇಜಾರು ಮಾಡ್ಕೊಳ್ಳೋದಕ್ಕಿಂತ ಗುಡ್ ಟೈಮ್ ಬಂದಿದೆ, ಹ್ಯಾಪಿಯಾಗಿರಿ, ಎಂಜಾಯ್ ಮಾಡಿ, ಆ ಮೂಮೆಂಟ್ನ ಎಂಜಾಯ್ ಮಾಡಿ ಅಂತಾನೆ ಹೇಳ್ತೀವಿ. ಒಂದು ಸೆಲೆಬ್ರೇಷನ್ ಅಂತೂ ತೋರಿಸ್ತಾ ಇದೆ. ಬಟ್ ಈಗ ಅಸಲಿ ವಿಚಾರಕ್ಕೆ ಬರ್ತೀನಿ. ಸೆಂಟ್ರಲ್ ಒಂದು ಟೆನ್ಷನ್ ಪಾಯಿಂಟ್ ಇಡ್ತೀರಾ madam? No, not like that. ನಾವೆಲ್ಲನೂ ತಗೋಬೇಕಲ್ವಾ? ಸೊ ಹಾಗಾಗಿ ನಿಮ್ಮ ಜಾತಕದಲ್ಲಿ ಏನಾದ್ರೂ ಕುಂಭರಾಶಿಯಲ್ಲಿ ಕುಜ ಇದ್ರೆ ಅಥವಾ ಸಿಂಹ ರಾಶಿಯಲ್ಲಿ ಕುಜ ಇದ್ರೆ ಇಲ್ಲಿ ಸ್ವಲ್ಪ ಮೇಜರ್ ಚೇಂಜಸ್ ಇರುತ್ತೆ, ಬಿ ಕೇರ್ಫುಲ್. ಇವೆರಡು ಪಾಯಿಂಟ್ಸ್ ಟ್ರಿಗರಿಂಗ್ ಪಾಯಿಂಟ್ಸ್ ಆಗಿರೋದ್ರಿಂದ ಇದೆರಡು ನೀವು ಮೇಯ್ನು ನೋಡ್ಕೊಳ್ಳೇಬೇಕು. ಸೊ ಹಾಗಾಗಿ ಎರಡು ಪಾಯಿಂಟ್ಸ್ ನೀವು ಯಾವ ತರ ತಗೋತೀರಾ ಅದ್ರ ಮೇಲೆ ಬಿಟ್ಟು. ಅಂಡ್ ಕುಂಭರಾಶಿಯಲ್ಲಿ ಶನಿ ಇರೋರು ಕೂಡ ಆಕ್ಚುಲಿ 1993 ಎಂಡಿಂಗ್ ಇಂದ ಹಿಡಿದು 1995 ಎಂಡಿಂಗ್ವರೆಗೂ ಆಲ್ಮೋಸ್ಟ್ ಆ ವರ್ಷ ಹುಟ್ಟಿರೋರ್ಗೆಲ್ಲ ಸ್ಯಾಟರ್ನ್ ಇಲ್ಲೇ ಇದೆ ನಿಮ್ಗೆ. ಸೊ ಹಾಗಾಗಿ ನಿಮಗಳಿಗೆ ಸ್ವಲ್ಪ ಕೆಲಸದ ವಿಚಾರವಾಗಿ ಚೀಟಿಂಗ್ ಆಗೋದು, ಸೊ ಈ ತರ ಎಲ್ಲ ತೋರಿಸ್ತಾ ಇದೆ. ಯಾರಾದ್ರೂ ಗೌರ್ಮೆಂಟ್ ರಿಲೇಟೆಡ್ ಸೆಲೆಬ್ರೇಷನ್, ಎಸ್ ಸೆಲೆಬ್ರೇಷನ್ನೇ, ಬಟ್ ರಾಹು ಲಾಂಗ್ ಟರ್ಮ್ ಪ್ಲಾನ್ ಸೆಲೆಬ್ರೇಷನ್ ಇರಲ್ಲ ಅದು. ಆಮೇಲೆ ನೆಕ್ಸ್ಟ್ ಇಲ್ಲಿ ಈ ಕಡೆ ಬಂದಾಗ ಫೀಲ್ ಆಗ್ತೀರಾ, ನಾನು ಅವಾಗ ಒಂದು 10 ಲಕ್ಷ 50 ಲಕ್ಷ ಕೊಡದೆ ಇರ್ಬೋದಾಗಿತ್ತು, ಕೊಟ್ಬಿಟ್ಟೆ ಅಂತ ಹೇಳಿ. ಯಾರಾದ್ರೂ ಗೌರ್ಮೆಂಟ್ ಕೆಲಸಕ್ಕೆ ಟ್ರೈ ಮಾಡಿ ಯಾರಿಗಾದ್ರೂ ಹಣ ಕೊಟ್ರೆ ನಾವು ಜವಾಬ್ದಾರಿ ಅಲ್ಲ, because Rahu ಮಾಯೆ. ಹಾಗಾಗಿನೇ ಸೊ ನೀವು ವರ್ಕ್ ಮಾಡ್ತಾ ಇದ್ದೀರಾ, ಹಾರ್ಡ್ ವರ್ಕು ಫೈನ್, ಇಲ್ಲಿಗಲ್ ಕರ್ಕೊಂಡು ಹೋಗ್ತಾನೆ ಅವನು, ಆಮೇಲೆ ನಿಮ್ಗೆ ಬೇಜಾರಾಗುತ್ತೆ. ಸೆಲೆಬ್ರೇಷನ್ ಅಂತೂ ಆಗುತ್ತೆ, ಫೇಕ್ ಸೆಲೆಬ್ರೇಷನ್. ಹಾಗಾಗಿ ಸೊ ಬಿ ಕೇರ್ಫುಲ್. ಹಣ ಇನ್ವೆಸ್ಟ್ಮೆಂಟ್ ಅಲ್ಲಿ ಮಾತ್ರನೇ ಸ್ವಲ್ಪ ಹೆಚ್ಚು ಯೋಚನೆ ಮಾಡಿ. ಫಾರ್ ಎಕ್ಸಾಂಪಲ್, ಯಾರಾದ್ರೂ ನೀವು ಲೈಸೆನ್ಸ್ಗಳಿಗೆ ಅಪ್ಲೈ ಮಾಡಿರ್ತೀರಾ ಅಥವಾ ಸಮ್ ಟೆಂಡರ್ಸ್ಗೆ ಅಪ್ಲೈ ಮಾಡಿ ಒಂದಷ್ಟು ಪರ್ಸೆಂಟೇಜ್ ಹಣನ ಕೊಟ್ಟಿರ್ತೀರಾ ಅಂತ ಇಟ್ಕೊಳ್ಳಿ. You are very happy, so ನಿಮ್ಗೆ ಟೆಂಡರ್ ಸಿಕ್ಕಿದೆ ಅಂತ ಹೇಳಿ. ಬಟ್ ಟೆಂಡರ್ ಕಂಪ್ಲೀಟ್ ಆಗೋದು ಯಾವಾಗ, ಎಷ್ಟು ವರ್ಷ ಬರುತ್ತೆ, ಅದಾದ್ಮೇಲೆ ಅದರಿಂದ ನಿಮಗೆ ಕೈಗೆ ಕ್ಯಾಶ್ ಬರೋದು ಯಾವಾಗ, ಇದು ಮೂವ್ ಆಗ್ಬಿಟ್ಟಿರುತ್ತೆ ಪ್ಲಾನೆಟ್. ಇಲ್ಲಿ ಬಂದ ಫೇಕ್ ಇಟ್ಟ ಕೊಟ್ಟ, ನೆಕ್ಸ್ಟ್ ಮೂವ್ ಆದಾಗ ಹರ್ಟ್ ಆಗುತ್ತೆ. ಸೊ ಅದಕ್ಕೇನೆ ವೈಯಕ್ತಿಕ ಜಾತಕ ಚೆಕ್ ಮಾಡಿಸ್ಕೊಂಡು ಅದಾದ ನಂತರ ಹೆವಿ ರಿಸ್ಕ್ಗಳನ್ನ ತಗೊಳ್ಳೋ ಜಾಬ್ಸ್ ಇರೋವಾಗ ತಗೊಳ್ಳಿ, ಫೈನ್. ಸೊ ಇದಿಷ್ಟು ವಿಚಾರಗಳು ಸಿಂಹ ಲಗ್ನಕ್ಕೆ. ನೆಕ್ಸ್ಟ್ ಕನ್ಯಾ ಲಗ್ನಕ್ಕೆ ನೋಡೋಣ ಹೇಗಿದೆ ಅಂತ ಹೇಳಿ. ಪಾಪಗ್ರಹಗಳು ಪಾಪ ಪ್ಲೇಸ್ ಅಲ್ಲಿ ಗುಡ್, ಯಾವ ವಿಚಾರಕ್ಕೆ ಗುಡ್ ಅದು ನಾವು ನೋಡ್ಬೇಕಾಗುತ್ತೆ. ಕ್ಲಿಯರಾ? ಇದಿಷ್ಟು ವಿಚಾರಗಳು. ವೈಯಕ್ತಿಕ ಜಾತಕ ಚೆಕ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಕೇವಲ ಝೂಮ್ ಕಾಲ್ ಇರುತ್ತೆ. ಝೂಮ್ ಕಾಲಲ್ಲಿ ಇದೇ ತರ ನಿಮ್ ಕುಂಡ್ಲಿ ಎಕ್ಸ್ಪ್ಲನೇಷನ್ ಇರುತ್ತೆ, because of this planet ಈ ತರ ಆಗಿದೆ, ಎಲ್ಲ ಬರುತ್ತೆ, ಅದು ನೀವು ನೋಡ್ಕೋಬಹುದು. ಹಾಗೆ ನಿಮ್ಮ ಒಂದು ಇಂಟ್ರೆಸ್ಟ್ ಏನಾದರೂ ನ್ಯೂಮರಾಲಜಿ ಕಡೆ ಇದೆ, ನಾನು ಕಲಿಬೇಕು, ಮನೆ ವಿಚಾರವಾಗಿ ನೋಡ್ಕೋಬೇಕು, ಅದಾದ್ಮೇಲೆ ಮಕ್ಕಳಿಗೆ ನೇಮ್ಸ್ ನಾವೇ ಇಟ್ಕೋಬೇಕು, ಈ ತರ ಎಲ್ಲ ಇದ್ರೆ ಸೊ ಡೆಫಿನೆಟ್ಲಿ ಕ್ಲಾಸ್ಗೆ ಜಾಯ್ನ್ ಆಗಬಹುದು. ಸೊ ಇದು ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಿದ್ದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ, ಪ್ರತಿ ಬಾರಿನೂ ಬರೀ ಊಹಾಪೋಹಗಳೇ, ಈ ಗ್ರಹ ಇಲ್ಲಿ ಎಂಥದ್ದು ಇಲ್ಲ, ನಕ್ಷತ್ರ ಚೇಂಜ್ ಆಗುತ್ತೆ, ಎಲ್ಲವೂ ಚೇಂಜ್ ಆಗುತ್ತೆ, ಜನ್ಮ ಜಾತಕ ಚೇಂಜ್ ಆಗುತ್ತೆ. ಇದು ಗೋಚಾರ ಫಲ. ಸೊ ಗೋಚಾರ ಫಲ ಇದಿಷ್ಟು ಲಾಭ ಕೊಡುತ್ತೆ. ಅಂಡ್ ಸಿಂಹ ರಾಶಿಯವರು ಒಂದಷ್ಟು ಜನ ಇವ್ರಿಗೆ ನನ್ಗೆ ಕ್ವಶನ್ ಕೇಳ್ತಾರೆ, ಸಿಂಹ ರಾಶಿಯವ್ರಿಗೆ ತುಂಬಾ ಚೆನ್ನಾಗಿದೆ ಅಂತಲ್ಲ ಅಂತ. ತುಂಬಾ ಚೆನ್ನಾಗಿದ್ರೆ ಓಕೆ, ಸಂತೋಷ, ಜನ್ಮ ಜಾತಕ ನೋಡ್ಬೇಕಲ್ವಾ? ಸರಿ, ಸಿಂಹ ರಾಶಿಯವ್ರಿಗೆ ಅಷ್ಟಮ ಸಾಡೆ ಸತಿ ಅಂತ ಹೆದರಿಕೆ ಬರ್ತಾ ಇದೆ. ಸೊ what, ಬರ್ಲಿ ಬಿಡಿ, ಅಷ್ಟಮಕ್ಕೆ ಬರ್ಲಿ ಬಿಡಿ, ಸ್ಯಾಟರ್ನ್ ಅಷ್ಟಮ ವೆರಿ ಗುಡ್. ಬಟ್ ನಿಮ್ಮ ಜಾತಕ ಚೆನ್ನಾಗಿದ್ರೆ ಡಬಲ್ ಧಮಾಕ್. ಜಾತಕ ಚೆನ್ನಾಗಿ ಅಂದ್ರೆ ಟೈಮ್, ಜಾತಕದಲ್ಲಿ time, present time is not that much favourable ಅಂದಾಗ ಮಾತ್ರನೇ ಸಮಸ್ಯೆ ಕೊಡುತ್ತೆ. ಭಯ ಪಡೋ ಅವಶ್ಯಕತೆನೇ ಇಲ್ಲ. ಸ್ವಲ್ಪ ಧರ್ಮ ಕರ್ಮ ಈ ಕಡೆ ಗಮನ ಸ್ವಲ್ಪ ಕೊಡಿ, ಮಿಕ್ಕಿದ್ದು ಹ್ಯಾಪಿಯಾಗಿ ಲೈಫ್ನ ಲೀಡ್ ಮಾಡಿ, that's enough. So don't worry. 24 ಗಂಟೆನೂ ಜ್ಯೋತಿಷ್ಯ ಅಥವಾ ಜಾತಕಕ್ಕೆ ಹೆಚ್ಚು ಒತ್ತು ಕೊಡ್ಬೇಕಂತ ಇಲ್ಲ. ಕೆಲವೊಂದು ಪ್ಲಾನೆಟ್ಸ್ ಮೇಜರ್ಲಿ ಪ್ಲಾನೆಟ್ಸ್ ಟರ್ನ್ ಆದಾಗ ಜಾತಕ ನೋಡ್ಕೊಳ್ಳಿ, ಸಣ್ಣ ಪುಟ್ಟ ರೆಮಿಡೀಸ್ ಮಾಡ್ಕೊಳ್ಳಿ, move on, that's it. So ಹಾಗಾಗಿ don't worry. Thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರಗಳು, ಧನ್ಯವಾದಗಳು.